ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣಾರ್ಥಿ. ಏನು ಮಾಡಲಯ್ಯ ಎನ್ನ ಹೀನ ಮನದ ಬಯಕೆಗಳನ್ನು ಜ್ಞಾನ ಖಡ್ಗದಿಂದ ಕಡಿವರ ಆರ ಕಾಣೆನು. ಏನು ಮಾಡಲಯ್ಯ ಎನ್ನ ಹೀನ ಮನದ ಬಯಕೆಗಳನ್ನು ಜ್ಞಾನ ಖಡ್ಗದಿಂದ ಕಡಿವರ ಆರ ಕಾಣೆನು. ಏನು ಮಾಡಲಯ್ಯ ಎನ್ನ ಹೀನ ಮನದ ಬಯಕೆಗಳನ್ನು ಹಿಡಿಯುವುದದನೆ ಹಿಡಿಯದಯ್ಯ, ಹಿಡಿಯದದನೆ ಹಿಡಿಯುವುದಯ್ಯ, ಹಿಡಿಯುವುದದನೆ ಹಿಡಿಯದಯ್ಯ, ಹಿಡಿಯದದನೆ ಹಿಡಿಯುವುದಯ್ಯ. ಕೆಡುವ ನಡೆಯ ನಡೆಸಿಯನ್ನ ಭವಕ್ಕೆ ಬರಿಸಿತು. ಕೆಡುವ ನಡೆಯ ನಡೆಸಿಯನ್ನ ಭವಕ್ಕೆ ಬರಿಸಿತು. ಬಡವನಾನು ಕಾಡುತ್ತಿಹುದು ಹಿಡಿದು ಮನದ ಕೈಯ ಕಾಲ. ಬಡವನಾನು ಕಾಡುತ್ತಿಹುದು ಹಿಡಿದು ಮನದ ಕೈಯ ಕಾಲ. ಕಡಿದು ಕಡಿದು ಹಾಕುವವರನು ಆರ ಕಾಣೆನು. ಏನು ಮಾಡಲಯ್ಯ ಎನ್ನ ಹೀನ ಮನದ ಬಯಕೆಗಳನ್ನು. ಅಂಗ ನಾನು ನಿಮ್ಮ ನೆನೆವೆ ನೆನಲು, ತಾನು ನಿಮ್ಮ ನೆನೆಯದಯ್ಯ. ನಾನು ನಿಮ್ಮ ನೆನೆವೆ ನೆನಲು, ತಾನು ನಿಮ್ಮ ನೆನೆಯದಯ್ಯ. ಶ್ವಾನನಂತೆ ಹಲವು ಕಡೆಗೆ ಹರಿಯುತ್ತೀರ್ಪುದು.
ಶ್ವಾನನಂತೆ ಹಲವು ಕಡೆಗೆ ಹರಿಯುತ್ತೀರ್ಪುದು. ಧ್ಯಾನ ಮೌನ ಜಪದೊಳಿರದು ನಾನು ಇದರ ಸಂಗತಿಯಿಂದ, ಧ್ಯಾನ ಮೌನ ಜಪದೊಳಿರದು ನಾನು ಇದರ ಸಂಗದಿಂದ, ಜ್ಞಾನಹೀನನಾಗಿ ಕೆಟ್ಟು ಹೋದೆನ ಕಟ್ಟ. ಆ ಏನು ಮಾಡಲಯ್ಯ ಎನ್ನ ಹೀನಮಾನದ ಬಯಕೆಗಳನ್ನು, ಜ್ಞಾನ ಖಡ್ಗದಿಂದ ಕಡಿವರ ಆರ ಕಾಣೆನು. ಏನು ಮಾಡಲಯ್ಯ ಎನ್ನ ಹೀನಮನದ ಬಯಕೆಗಳನ್ನು. ಅಂಗಗುಣದ ನಡೆಗಳೆನಲು ಹಿಂಗಿಸುತ್ತ ಬರುತ್ತಲಿಹುದು, ಅಂಗಗುಣದ ನಡೆಗಳೆನಲು ಹಿಂಗಿಸುತ್ತ ಬರುತ್ತಲಿಹುದು. ಲಿಂಗನೇನಹು ಎನಲು ಎಲ್ಲ ನುಸುಳಿ ಪೋಪುದು, ಲಿಂಗ ನೆನಹು ಎನಲು ಎಲ್ಲ ನುಸುಳಿ ಪೋಪುದು. ಮಂಗಳಾತ್ಮ ಷಡಕ್ಷರಿಯ ಲಿಂಗ ನಿಮ್ಮ ನೆನೆಯದೀಪ, ಮಂಗಳಾತ್ಮ ಷಡಕ್ಷರಿಯ ಲಿಂಗ ನಿಮ್ಮ ನೆನೆಯದೀರ್ಪ, ಕೊಂಗು ಮನವ ಶಿಕ್ಷಿಸನ್ನ ಅಳಲು ಪೋಗಲಿ. ಏನು ಮಾಡಲಯ್ಯ ಎನ್ನ ಹೀನ ಮನದ ಬಯಕೆಗಳನ್ನು, ಜ್ಞಾನ ಖಡ್ಗದಿಂದ ಕಡಿವರ ಆರ ಕಾಣೆನು, ಜ್ಞಾನ ಖಡ್ಗದಿಂದ ಕಡಿವರ ಆರ ಕಾಣೆನು, ಜ್ಞಾನ ಖಡ್ಗದಿಂದ ಕಡಿವರ ಆರ ಕಾಣೆನು.
ಇದು ಮುಪ್ಪಿನ ಷಡಕ್ಷರಿಗಳು ಅನ್ನುವಂತಹ ಒಬ್ಬ ಶಿವಯೋಗಿಗಳ ರಚನೆ. ಈಗಾಗಲೇ ನಾನು ಸಾಕಷ್ಟು ಸಾರಿ ಹೇಳಿದ್ದೀನಿ ನಿಮಗೆ. ತಿರುಕನೋರ್ವ ನೂರ ಮುಂದೆ ಮುರುಕು ಧರ್ಮಶಾಲೆಯಲ್ಲಿ, ಅದರಲ್ಲಿ ನಿಮಗೆ ಹಳಬರಿಗೆ ಅಂದರೆ 70ನೇ ದಶಕದಲ್ಲಿ ಯಾರು 4ನೇ ಕ್ಲಾಸ್ ಓದಿದ್ದೀರೋ ಅವ್ರಿಗೆ ಈ ಪದ್ಯ ಇತ್ತು. ಆಮೇಲಿಂದ ಎಲ್ಲ ಶರಣರ ನೆನೆದು ಅದು ಅವ್ರದ್ದೇನೆ. ಮತ್ತು ಎನ್ನ ಕಾಯವು ನಿನಗೆ ಉನ್ನತಾಲಯವಾಯಿತು, ಅದ್ಭುತವಾದಂತಹ ಹಾಡುಗಳನ್ನು ಬರೆದಿದ್ದಾರೆ. ಅವರು ಶಂಭುಲಿಂಗನ ಬೆಟ್ಟದಲ್ಲೇ ಇದ್ರು ಅಂತ ನಂಬಿಕೆ. ಅಂದ್ರೆ ನಿಜಗುಣ ಶಿವಯೋಗಿಗಳು ಏನು ಸಾಧನೆ ಮಾಡ್ತಾ ಇದ್ರು, ಸಾಹಿತ್ಯ ರಚನೆ ಮಾಡ್ತಾ ಇದ್ರು, ಅದರ ಪಕ್ಕದಲ್ಲೇ ಇನ್ನೊಂದು ಗವಿ ಇದೆ, ಅಲ್ಲಿ ಮುಪ್ಪಿನ ಷಡಕ್ಷರಿಗಳು ಇರ್ತಿದ್ರು ಅಂತ ಹೇಳಿ ಅಲ್ಲಿ ತೋರಿಸ್ತಾರೆ ಈಗಲೂ ಕೂಡ. ಜೊತೆಗೆ ಅವರ ಗುರುಗಳ ಹೆಸರು ಏನು ತಗೊಂಡ ಯರಗಂಬಳ್ಳಿ, ಅದು ಅಲ್ಲೇ ಪ್ರಾಯಶಃ ಅದು ಯಳಂದೂರು ತಾಲೂಕಲ್ಲಿ ಬರುತ್ತೆ ಅಂತ ಅನ್ಸುತ್ತೆ. ಯಳಂದೂರು ಷಡಕ್ಷರಿ ದೇವ ಅಂತ ಇನ್ನೂ ಒಬ್ರು ಬರ್ತಾರೆ ಸಾಹಿತ್ಯ ಕ್ಷೇತ್ರದಲ್ಲಿ, ಬಸವರಾಜ ವಿಜಯ ಅಂತ ಅವ್ರು ಬರ್ದಿದ್ದಾರೆ ಯಳಂದೂರು ಷಡಕ್ಷರಿ ದೇವ. ಅವ್ರು ಬೇರೆ, ಇವರು ಮುಪ್ಪಿನ ಷಡಕ್ಷರಿಗಳು, ಮುಪ್ಪಿನಾರ್ಯರು ಅಂತ ಕರಿಬಹುದು, ಮುಪ್ಪಿನ ಷಡಕ್ಷರಿ ಅಂತಾನೆ ಕರೀತಾರೆ. ಇವರು ಸುಮಾರು 80 ಮೇಲೆ ಹಾಡುಗಳು ಸಿಕ್ಕಿದೆ. ಇವರು ಸುತ್ತೂರು ಶ್ರೀಗಳು 86, 87 ಪದ್ಯಗಳನ್ನು ಸಂಪಾದನೆ ಮಾಡಿ ಪ್ರಕಟಿಸಿದ್ದಾರೆ ಅವರ ಮಠದಿಂದ. ಅದ್ಭುತವಾದಂಥ ಹಾಡು. ವಿಶೇಷವಾಗಿ 12ನೇ ಶತಮಾನದ ಶರಣರನ್ನೇ ಅವರ ಆದರ್ಶವಾಗಿಟ್ಕೊಂಡಂಥವ್ರು. ಅದರಲ್ಲೂ ಮುಖ್ಯವಾಗಿ ಬಸವಣ್ಣ ಮತ್ತು ಅಕ್ಕ ಮಹಾದೇವಿ ಅವರು ಬಹಳ ಇಷ್ಟ ಅಂತ ಕಾಣಿಸುತ್ತೆ ಇವರಿಗೆ. ಬಸವಣ್ಣ, ಅಕ್ಕ ಮಹಾದೇವಿ, ಅಜಗಣ್ಣ, ಪ್ರಭುದೇವರು ಬಗ್ಗೆನೂ ಮಾತಾಡಿದ್ದಾರೆ, ಆದ್ರೆ ಬಹಳ ಕಡಿಮೆ. ಪ್ರಭುದೇವರು ಚನ್ನಬಸವಣ್ಣವ್ರ ಬಗ್ಗೆ ಮಾತನಾಡೋದು ಹಾಡಿರೋದು ಬಹಳ ಕಡಿಮೆ. ಬಸವಣ್ಣವರು ಅಕ್ಕ ಮಹಾದೇವಿಯವರ ಶೈಲಿಯಲ್ಲಿ, ಅಂದ್ರೆ ಅವರು ಏನು ವಚನಗಳನ್ನು ಬರೆದಿದ್ದಾರೆ ಅದೇ ಮಾರ್ಗವನ್ನು ಹಿಡ್ಕೊಂಡು ಇವರು ತಮ್ಮ ಹಾಡುಗಳನ್ನ ರಚನೆ ಮಾಡಿದ್ದಾರೆ. ಇನ್ನೊಂದು ಬಹಳ ಅದ್ಭುತವಾದಂತಹ ಹಾಡಿದೆ, ಧರೆಯ ಸುಖದ ಭೋಗವೆನಗೆ ಹರಿದು ಹೋಗಲಯ್ಯ ನಿಮ್ಮ ನೆನಹು ಮಾತ್ರ ನನಗೆ ಉಳಿಲಿ. ಅದರಲ್ಲಿ ಮಹಾದೇವಿಯಕ್ಕ ಹೇಗೆ ಮನೆ ಮನೆ ದಪ್ಪದೆ ಬೇಡುವಂತೆ ಮಾಡಯ್ಯ, ಬೇಡಿದಡಿ ಇಕ್ಕದಂತೆ ಮಾಡಯ್ಯ ಅಂತ ಹೇಳಿ ಹೇಳಿ ನಿಜವಾದ ಘಟನೆಯನ್ನ ವಚನದ ರೂಪದಲ್ಲಿ ಬರ್ದಿದಾರೋ ಹಾಗೆ ಮುಪ್ಪಿನ ಷಡಕ್ಷರಿಗಳು ಕೂಡ ಈ ಹಾಡಲ್ಲಿ ಬಹಳ ಚೆನ್ನಾಗಿ ಬರ್ದಿದ್ದಾರೆ. ಧರೆಯ ಸುಖದ ಭೋಗವೆನಗೆ ಹರಿದು ಹೋಗಲಯ್ಯ, ನಿಮ್ಮ ಚರಣ ಕಮಲದಲ್ಲಿ ಮನವು ಮಗ್ನವಾಗಲಿ ಅಂತ ಹೇಳಿ. ಈ ಪದ್ಯದಲ್ಲಿ ಏನು ಮಾಡಲಯ್ಯ ಎನ್ನ ಹೀನ ಮನದ ಬಯಕೆಗಳನ್ನು ಜ್ಞಾನ ಖಡ್ಗದಿಂದ ಕಡಿವರಾರ ಕಾಣೆನು.
ಸಾಮಾನ್ಯ ಮನಸ್ಸಿಗೆ ಎಲ್ಲರೂ ಬೈತಾರೆ ಸಾಧಕರು, ಮನಸ್ಸು ಕೋತಿ, ಮನಸ್ಸು ಮಂಗ, ಮನಸ್ಸು ಗೋಸುಂಬೆ, ಇನ್ನು ಏನೇನೋ ಹೇಳ್ತಾರೆ. ಅದು ನಿಜ ಕೂಡ, ಮನಸ್ಸು ಹಾಗೆ ಮಾಡೋದು ನಿಜ. ಆದರೆ ಈ ಮನಸ್ಸು ಮಾಡುತ್ತೋ, ಮನಸ್ಸಿನ ಹಿಂದೆ ಏನಿದೆ? ನಾನು ಯಾವುದನ್ನು ಬೇಡ ಅಂತ ಬಯಸ್ತೀನೋ ಅದನ್ನೇ ಮನಸ್ಸು ಬಯಸುತ್ತೆ. ಕೆಲವು ಸಾರಿ ಮನಸ್ಸು ಬಯಸೋದನ್ನು ನಾನು ಬಯಸಲ್ಲ. ಆದ್ರೆ ಈ ಮನಸ್ಸು ಯಾರು, ನಾನು ಯಾರು? ಕಡೆಗೆ ಶರಣರು ಹೇಳ್ತಾ ಹೇಳ್ತಾ ಏನಂತ ಹೇಳ್ತಾರೆ ಅಂದ್ರೆ, ಮನಸ್ಸನ್ನ ಮೀರಿದ ಘನವೇ ಇಲ್ಲ ಅಂತ ಚನ್ನಬಸವಣ್ಣವರು ಹೇಳ್ತಾರೆ. ಮನವೇ ಮಹಾದೇವ ಅನ್ನುವಂಥ ಸಿದ್ದರಾಮೇಶ್ವರರು ಕಪಿಲ ಸಿದ್ಧ ಮಲ್ಲಿಕಾರ್ಜುನಯ್ಯ ಅಂತ ಹೇಳ್ತಾರೆ. ಆಮೇಲೆ ಮನದ ಕೊನೆಯ ಮೊನೆಯ ಮೇಲೆ ಮನೆಯ ಮಾಡಿಕೊಂಡಿಹನೊಬ್ಬ ದಾಸೋಹಿ, ಬಸವಣ್ಣವರು ಕೂಡ ಮುಂದೆ ಅದನ್ನೇ ಹೇಳ್ತಾರೆ. ಅಂದ್ರೆ ಸಾಧಕ ಪ್ರಾರಂಭಾವಸ್ಥೆಯಲ್ಲಿ ಮನಸ್ಸನ್ನ ನಿಯಂತ್ರಣ ಮಾಡಕ್ಕೆ ಹೊರಟಾಗ ಮನಸ್ಸು ವಿರುದ್ಧವಾಗಿ ಕೆಲಸ ಮಾಡೋದು ನಿಜ, ಎಲ್ಲ ಸಾಧಕರ ಅನುಭವ ಇದು. ಅದೇ ರೀತಿಯಲ್ಲಿ ಮುಪ್ಪಿನ ಷಡಕ್ಷರಿಗಳ ಈ ಹಾಡಿನಲ್ಲಿ ಮನಸ್ಸಿನ ವಿಷಯವನ್ನು ಹೇಳ್ತಾ, ಏನು ಮಾಡಲಯ್ಯ ಎನ್ನ ಹೀನ ಮನದ ಬಯಕೆಗಳನ್ನು, ಕೆಟ್ಟ ಮನಸ್ಸು, ಹೀನ ಅಂದ್ರೆ ಕೀಳು, ಕೆಟ್ಟ, ಹೀನ ಮನದ ಬಯಕೆಗಳನ್ನು ಜ್ಞಾನ ಖಡ್ಗದಿಂದ ಕಡಿವರ ಆರ ಕಾಣೆನು. ನಾನು ಜ್ಞಾನ ಖಡ್ಗದಿಂದ ನನ್ನ ಮನಸ್ಸನ್ನ ಕಡಿಬೇಕು ಅಂದ್ರೆ ಮನಸ್ಸು ಖಡ್ಗಕ್ಕೆ ಕಡಿಯಕ್ ಸಿಕ್ಕಲ್ಲ, ಹೊಡಿಬೇಕು ಅಂದ್ರೆ ಸಿಕ್ಕಲ್ಲ ಅದು. ಖಡ್ಗದಿಂದ ಕಡ್ದಾಕ್ಬೇಡ, ದೇಹ ಕಡ್ದಾಕ್ಬೋದು ಅಷ್ಟೇ, ಆದ್ರೆ ಮನಸ್ಸನ್ನು ಕಡಿಯಕ್ ಬರಲ್ಲ. ಆದ್ರಿಂದ ಎಷ್ಟು ಅದ್ಭುತವಾಗಿ ಹೇಳ್ತಾರೆ ಅಂದ್ರೆ, ಜ್ಞಾನ ಖಡ್ಗದಿಂದ ಕಡಿಬೇಕು. ಇದರ ಹೀನ ಗುಣಗಳನ್ನ ಜ್ಞಾನ ಖಡ್ಗದಿಂದ, ಅರಿವಿನ ಆಯುಧವನ್ನು ಬಳಸಿ ಇದನ್ನ ಕಂಟ್ರೋಲ್, ನಿಯಂತ್ರಣ ಮಾಡಬೇಕಾಗುತ್ತೆ. ಇನ್ನು ಮನಸ್ಸಿನ ಚೇಷ್ಟೆ ಹೇಗಿದೆ? ಹಿಡಿಯುವುದದನೆ ಹಿಡಿಯದಯ್ಯ, ಹಿಡಿಯದದನೆ ಹಿಡಿಯುವುದಯ್ಯ, ಕೆಡುವ ನಡೆಯ ನಡೆಸಿಯನ್ನ ಭವಕ್ಕೆ ಭರಿಸಿತು. ಯಾವುದನ್ನು ಹಿಡಿಬೇಕೋ ಅದನ್ನು ಹಿಡಿಯೋದಿಲ್ಲ, ಯಾವುದನ್ನು ಹಿಡಿಬಾರ್ದು ಅದನ್ನು ಹಿಡಿಯುತ್ತೆ, ಯಾವುದನ್ನು ಚಿಂತಿಸ್ಬೇಕೋ ಅದನ್ನು ಚಿಂತಿಸೋದಿಲ್ಲ, ಯಾವುದನ್ನು ಚಿಂತಿಸಬಾರ್ದು ಅದನ್ನು ಚಿಂತಿಸುತ್ತೆ. ಹಾಗಾದ್ರೆ ಯಾಕೆ ಈ ತರ ಇದೆ ಸೃಷ್ಟಿನಲ್ಲಿ ಅಂದ್ರೆ, ಈ ಮನಸ್ಸು ಅನ್ನುವಂಥದ್ದು ಪ್ರತ್ಯೇಕವಾಗಿ ಒಂದು ಅಂಗ ಅನ್ನೋ ತರ ಸಿಕ್ಕಲ್ಲ ನಿಮಗೆ. ಕೈಯಲ್ಲೇನೋ ಒಂದು ಕುರ ಆದ್ರೆ ಅದನ್ನ ನೀವು ವಾಸಿ ಮಾಡ್ಕೊಳ್ತೀರ. ಕೈ ನಿಮ್ ಕೈ ನಿಮಗೆ ಕಣ್ಣಿಗೆ ಕಾಣಿಸುತ್ತೆ, ಕೈ ಕೈಗೆ ಸಿಗುತ್ತೆ, ಕಾಲು ಸಿಗುತ್ತೆ. ಅಂದ್ರೆ ಸ್ಥೂಲ ಶರೀರದ ಅಂಗಾಂಗಗಳನ್ನ ನೀವು ನೋಡಬಹುದು, ಮುಟ್ಟಬಹುದು, ಅದನ್ನ ರಿಪೇರಿ ಮಾಡಬಹುದು, ಕೆಡಿಸಬಹುದು. ಆದ್ರೆ ಮನಸ್ಸು ಕೈಗೆ ಸಿಗಲ್ಲ, ಮತ್ತೆ ಮನಸ್ಸಿಲ್ದಿದ್ರೆ ನಾವೇನೂ ಕೆಲಸ ಮಾಡೋಕ್ಕಾಗಲ್ಲ. ಮನಸ್ಸಿಗೆ ಬೈಯೋದು ಮನಸ್ಸೇ, ಗೊತ್ತಾಯ್ತಲ್ಲ? ಈ ಹಾಡು ಬರ್ದದ್ದು ಮನಸ್ಸೇ. ಅದಕ್ಕೆ ಈ ಮನಸ್ಸನ್ನ ಪಳಗಿಸ್ಬೇಕಾದ್ರೆ ನಿಧಾನವಾದ ಸಾಧನೆ, ನಿರಂತರವಾದ ಸಾಧನೆ ಬೇಕು. ಈ ನಿಟ್ಟಿನಲ್ಲಿ ಪತಂಜಲಿ ಋಷಿಗಳು ನಮಗೆ ಸಹಾಯ ಮಾಡ್ತಕ್ಕಂಥದ್ದು. ಅವರ ಯೋಗ ಚಿತ್ತವೃತ್ತಿ ನಿರೋಧ, ಅದರಲ್ಲಿ ಮನಸ್ಸನ್ನ ಹೇಗೆ ಗೆಲ್ಲಬೇಕು ಅಂತ ಹೇಳ್ಕೊಡ್ತಾರೆ. ನಿಧಾನವಾಗಿ ಸಾಧನೆ ಮಾಡ್ಬೇಕಪ್ಪ, ಒಂದೇ ದಿವಸಕ್ಕೆ ಎರಡು ದಿವಸಕ್ಕೆ ಮನಸ್ಸನ್ನು ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಅಭ್ಯಾಸ ಮತ್ತು ವೈರಾಗ್ಯ. ವೈರಾಗ್ಯ ಅಂದ್ರೆ ಏನು ಅಂದ್ರೆ ನಿರ್ಲಿಪ್ತ ಭಾವ. ವೈರಾಗ್ಯ ಅಂದ್ರೆ ಕಾವಿ ಹಾಕೊಂಡು ಮನೆ ಬಿಟ್ಟು ಹೊರಟೋಗ್ಬಿಡ್ಬೇಕು ಅಂತ ಅಲ್ಲ. ಅಲ್ಲಿ ಆ ಒಂದು ಸೂತ್ರದಲ್ಲಿ ಮನೆ ಬಿಟ್ಟು ಹೋಗ್ಬೇಕು ಅಂತಲ್ಲ, ಎಲ್ರಿಗೂ ಅದು ಸಾಧ್ಯವೂ ಇಲ್ಲ. ವೈರಾಗ್ಯ ಅಂದ್ರೆ ಏನು? ನಮಗೆ ಯಾವುದ್ರ ಬಗ್ಗೆ ತುಂಬಾ ಆಸೆ ಜಾಸ್ತಿ ಇದೆಯೋ ಅದರಿಂದ ಸ್ವಲ್ಪ ದೂರ ಇರೋದಕ್ಕೆ ಪ್ರಯತ್ನ ಮಾಡೋದು, ಅದನ್ನ ಉದಾಸೀನ ಮಾಡುವಂಥದ್ದು. ಅದನ್ನ ಉದಾಸೀನ ಮಾಡಿ ನಮ್ಮ ಮನಸ್ಸನ್ನ ಗೆಲ್ಲುವ ಪ್ರಯತ್ನ ಮಾಡಬೇಕು. ಪ್ರಾಯಶಃ ಹಿಂಗೂ ಆಗ್ಬೋದು ಅನ್ಸುತ್ತೆ. ಈ ಜನ್ಮದಲ್ಲಿ ನಾವೀಗ ಸಾಧನೆ ಮಾಡಕ್ ತೊಡ್ಕೊಂಡ್ವಿ ಅಂತಂದ್ರೆ ಹಿಂದಿನ ಜನ್ಮದ ಸಂಸ್ಕಾರಗಳು ನಮ್ಮನ್ನು ಕಾಡಕ್ ಶುರು ಮಾಡ್ತವೆ. ಯಾವಾಗ್ಲೂ ಅಷ್ಟೇ ನೋಡಿ, ನೀವು ಸುಮ್ಮನೆ ಏನು ಗೆಲ್ಲೋದ್ ಬೇಡ, ಸಾಧನೆ ಮಾಡೋದ್ ಬೇಡ, ಏನು ಮಾಡೋದ್ ಬೇಡ, ಹೆಂಗೆಂಗ ಇರ್ರಿ, ಮನಸ್ಸೇ ನಿಮಗೆ ಬಹಳ ಕಾಡಕ್ ಹೋಗಲ್ಲ. ಯಾಕೆ ಮನಸ್ಸಿನ ಇಚ್ಛೆ ಈಡೇರಿಸ್ತೀರಾ, ಬರ್ದೇ ಇದ್ರೆ ಬಂದ್ರೆ ಸುಖ ಪಡ್ತೀರಾ, ಬರ್ದೇ ಇದ್ರೆ ದುಃಖ ಪಡ್ತೀರಾ, ಗೆದ್ರೆ ಸಂತೋಷ, ಸೋತ್ರೆ ಸುಖ ದುಃಖ, ಹೀಗೆ ಮಾಡ್ಕೊಂಡಿದ್ರೆ ಏನು ವಿಶೇಷ ಅಂತ ಅನ್ಸಲ್ಲ. ಯಾವಾಗ ನೀವು ಮಾನಸಿಕ ಭಾವನೆಗಳನ್ನ, ವೃತ್ತಿಗಳನ್ನ ನಿರೋಧಿಸ್ಬೇಕು ಅಂತ ಹೋಗ್ತೀರೋ, ಈಗ ನೀವು ಬೆಳಗ್ಗೆ ಬೇಗ ಎದ್ದೇಳ್ಬೇಕು ಅಂತ ಪ್ರಯತ್ನ ಪಡ್ತೀರಾ, ಬೆಳಗ್ಗೆ ಬೇಗ ಎಚ್ಚರ ಆಗಲ್ಲ, ಆದ್ರೂ ಕಷ್ಟಪಟ್ಟು ಎದ್ದು ಕೂತ್ಕೊಂಡ್ರೆ, ಪೂಜೆ ಮಾಡಕ್ ಹೊರಟ್ರೆ ನಿದ್ದೆ ಬರಕ್ ಶುರು ಆಗುತ್ತೆ. ನಿದ್ದೆನೂ ಗೆಲ್ಲೋ ಉಪಾಯ ಮಾಡ್ಕೊಂಡ್ರಿ, ಏನೋ ಉಪಾಯ, ಸ್ನಾನ ಮಾಡಿದ್ರಿ, ತಣ್ಣೀರ್ ಸ್ನಾನ ಮಾಡಿದ್ರಿ, ಮತ್ತೇನೋ ಪ್ರಾಣಾಯಾಮ ಮಾಡಿದ್ರಿ, ಆವಾಗ ವಿಷಯಗಳು ಬಂದು ಧುತ್ತಂತ ಮುಂದೆ ನಿಲ್ತಾವೆ. ವಿಷಯಗಳನ್ನ ಗೆಲ್ಲಕ್ ಹೋದ್ರೆ ಅಂತಂದ್ರೆ ಮತ್ತೊಂಥರ ಪರೀಕ್ಷೆಗಳು ಬರ್ತದೆ. ಹೀಗೆ ನಿರಂತರ ಸಾಧನೆ ಮಾಡ್ತಾ ಮಾಡ್ತಾ ಈ ಜನ್ಮದಲ್ಲಿ ನಾವು ಗೆದ್ರೆ ಮುಂದಿನ ಜನ್ಮ ನಮ್ಗೆ ಒಳ್ಳೇದ್ ಬರುತ್ತೆ. ಆದ್ರೆ ಯಾವ ಯಾವ ಜನ್ಮ ಬರುತ್ತೆ, ಎಲ್ಲಿ ಹುಡ್ತೀವಿ, ಹೇಗೆ ಹುಡ್ತೀವಿ ಗೊತ್ತಾಗಲ್ಲ. ಇವತ್ತು ಈ ಜನ್ಮದ ಸಾಧಕರು ಏನ್ ಸಾಧನೆ ಮಾಡ್ತಿದಾರೋ ಅದು ಈ ಜನ್ಮದ ಸಾಧನೆ ಇರ್ಲಿಕ್ಕಿಲ್ಲ, ಹಿಂದಿನ ಜನ್ಮದ ಸಾಧನೆಯ ಫಲ ಇರುತ್ತೆ. ಮನಸ್ಸನ್ನು ಗೆಲ್ಲೋದು ಯಾರಿಗಾದ್ರೂ ಅಷ್ಟೇ, ಅಷ್ಟು ಸುಲಭ ಅಲ್ಲ. ಹಿಡಿಯುವುದದನೆ ಹಿಡಿಯದಯ್ಯ, ಹಿಡಿಯದದನೆ ಹಿಡಿಯುವುದಯ್ಯ, ಕೆಡುವ ನಡೆಯ ನಡೆಸಿಯನ್ನ ಭವಕ್ಕೆ ಬರಿಸಿತು. ಹುಟ್ಟು ಸಾವುಗಳಿಗೆ ಕಾರಣವಾದದ್ದು ನಮ್ಮ ಕೆಟ್ಟ ಆಲೋಚನೆಗಳು ಅಥವಾ ಕೆಟ್ಟ ವೃತ್ತಿಗಳು, ಕೆಟ್ಟ ವಾಸನೆಗಳು. ವಾಸನೆಗಳು ರೂಪದಲ್ಲಿರ್ತದೆ. ವೃತ್ತಿಗಳು ಯಾವಾಗಲೂ ವಾಸನೆಗಳ ರೂಪದಲ್ಲಿ ರೆಕಾರ್ಡ್ ಆಗಿರುತ್ತೆ. ಬೀಜಾರೋಪ. ಈಗ ಹೆಂಗ ಆಲದ ಬೀಜ ಇದೆ ನೋಡಿದೀರ? ಆಲದ ಬೀಜ ಯಾರು ನೋಡಿದೀರಾ? ತುಂಬಾ ಸಣ್ಣದಿರ್ತದೆ.
ತುಂಬಾ ಸಣ್ಣದು ಅಂದ್ರೆ ಈ ಸಾಸಿವೆ ಕಾಳು ಇರ್ತದಲ್ಲ, ಅದಕ್ಕಿಂತ ಸಣ್ಣದಿರ್ತದ, ರಾಗಿಗಿಂತ ಸಣ್ಣದಿರ್ತದೆ ಆಲದ ಬೀಜ. ಆದ್ರೆ ಆ ಆಲದ ಬೀಜದಲ್ಲಿ ಒಂದು ದೊಡ್ಡ ಮರ ಆಗುವ ಸಾಮರ್ಥ್ಯ ಇದೆ. ಹಾಗೆ ನಮ್ಮ ವಾಸನೆಗಳು ಅಂತ ಏನಿದಾವಲ್ಲ ಚಿತ್ತದಲ್ಲಿ, ಅದು ಜನ್ಮ ಜನ್ಮಕ್ಕೆ ಜನ್ಮ ಜನ್ಮಕ್ಕೆ ಸದ್ವಾಸನೆಗಳಿರ್ಲಿ ದುರ್ವಾಸನೆಗಳಿರ್ಲಿ ಎಲ್ಲವೂ ಬೀಜ ರೂಪದಲ್ಲಿ ಜನ್ಮ ಜನ್ಮಕ್ಕೆ ಹೋಗ್ತಾನೆ ಇರುತ್ತೆ. ಆದ್ರಿಂದ ನಾವು ಎಚ್ಚರಿಕೆಯಿಂದ ಸಾಧನೆ ಮಾಡಬೇಕು. ಅದಕ್ಕೆ ಹಿಂದಿನ ಕಾಲದಲ್ಲಿ ನಮ್ಮ ಭಾರತೀಯ ಪದ್ಧತಿ ಏನಿತ್ತಪ್ಪ ಅಂದ್ರೆ, ಒಂದು ಜನ್ಮದಲ್ಲಿ ಸಾಕ್ಷಾತ್ಕಾರ ಮಾಡ್ಕೊಳಕ್ ಆಗದೆ ಇದ್ರೆ ಅವ್ರು ಪ್ರಸಿದ್ಧಿ ಬಯಸ್ತಿರ್ಲಿಲ್ಲ. ಅದೇ ಅವ್ರು ಮಾಡ್ತಿದ್ದಿದ್ದು ಒಳ್ಳೆ ಕೆಲಸ ಏನಂದ್ರೆ, ತನಗೆ ಸತ್ಯ ಸಾಕ್ಷಾತ್ಕಾರ ಆಗುವವರೆಗೂ ಅಥವಾ ಕೆಲವು ಸಿದ್ಧಿ ಆಗೋವರೆಗೂ ಅವನು ಸಮಾಜದ ಗೊಡವೆಗೆ ಬರ್ತಿರ್ಲಿಲ್ಲ. ಇವಾಗ ಏನಾಗಿದೆ, ಹೆಂಗಾರ ಇರ್ಲಿ ಮೊದಲು ಪ್ರಸಿದ್ಧಿ, ಆಮೇಲೆ ಸಿದ್ಧಿ ಮಾಡ್ಕೊಳಕ್ ಪ್ರಯತ್ನ ಪಡೋದು. ಹಾಗಾಗ್ಬಾರ್ದು. ಮೊದಲು ನಾವು ನಮ್ಮನ್ನ ನಾವು ಗೆಲ್ಲಬೇಕು. ತನ್ನನ್ನು ತಾನು ಗೆಲ್ಲೋದೇ ಬಹಳ ಕಠಿಣವಾದದ್ದು. ಹಿಡಿಯುವುದದನೆ ಹಿಡಿಯದಯ್ಯ, ಹಿಡಿಯದದನೆ ಹಿಡಿಯುವುದಯ್ಯ, ಕೆಡುವ ನಡೆಯ ನಡೆಸಿಯನ್ನ ಭವಕ್ಕೆ ಭರಿಸಿತು, ಬಡವ ನಾನು ಕಾಡುತ್ತಿಹುದು, ಹಿಡಿದು ಮನದ ಕೈಯ ಕಾಲ ಕಡಿದು ಕಡಿದು ಹಾಕುವರು ನಾರ ಕಾಣಿದು. ನಾನು ಬಡವ, ಪರಮಾತ್ಮನಲ್ಲಿ ನಿವೇದಿಸ್ಕೊಳ್ಳೋದು. ಬಡವ ಅಂದ್ರೆ ಹಣಕಾಸಿನಿಂದ ಅಥವಾ ಅದರಿಂದನೂ ಬಡವರಾಗಿರ್ತಿದ್ರು ಯೋಗಿಗಳು. ಮುಪ್ಪಿನ ಷಡಕ್ಷರಿಗಳು ಭಿಕ್ಷಾವೃತ್ತಿಯಿಂದ ಜೀವನ ನಡೆಸಿದಂತಹವರು. ಬಡವನಾನು ಕಾಡುತ್ತಿಹುದು, ಹಿಡಿದು ಮನದ ಕೈಯ ಕಾಲ ಕಡಿದು ಕಡಿದು ಹಾಕುವವರ ಕಾರಣ. ಕೈ ಮತ್ತು ಕಾಲು ಇದು ಏನನ್ನ ಸೂಚಿಸುತ್ತೆ ಅಂದ್ರೆ, ಕೈ ಅಂದ್ರೆ ದುಷ್ಕ್ರಿಯೆ ಮತ್ತು ಕಾಲು ಅಂದ್ರೆ ದುಶ್ಚಾರಿತ್ರ. ಕಾಲು ನಡಿಗೆಯ ಸಂಕೇತ, ನಡೆಯ ಸಂಕೇತ, ಕೈ ಮಾಟದ ಸಂಕೇತ, ಮಾಡುವ ಸಂಕೇತ. ಅಂದ್ರೆ ದುಷ್ಕ್ರಿಯೆಗಳು ನನ್ನಿಂದ ಆಗ್ಲಾರ್ದ ಹಾಗೆ, ದುಷ್ಟ ನಡವಳಿಕೆಗಳು ನನ್ನಿಂದ ಆಗ್ಲಾರ್ದ ಹಾಗೆ ನನ್ನನ್ನ ರಕ್ಷಿಸುವವರು ಯಾರು ಇಲ್ವಲ್ಲಪ್ಪ. ಬಡವ ನಾನು ಕಾಡುತ್ತಿಹುದು, ಹಿಡಿದು ಮನದ ಕೈಯ ಕಾಲ ಕಡಿದು ಕಡಿದು ಹಾಕುವವರು ನಾರ ಕಾಣೆ. ನಾನು ನಿಮ್ಮ ನೆನೆವೆನಲು ನೀ ತಾನು ನಿಮ್ಮ ನೆನೆಯದಯ್ಯ, ಶ್ವಾನನಂತೆ ಹಲವು ಕಡೆಗೆ ಹರಿಯುತ್ತಿರ್ಪುದು. ನಾನು ಧ್ಯಾನ ಮಾಡಬೇಕು ಅಂತ ಕೂತ್ರೆ ಈ ಮನಸ್ಸು ಧ್ಯಾನ ಮಾಡಲ್ಲ. ಹೌದು, ಅದಕ್ಕೆ ಒಮ್ಮೆಗೆ ಧ್ಯಾನಕ್ಕೆ ಯಾರು ಪ್ರಯತ್ನ ಪಡಬಾರ್ದು. ಅದಕ್ಕೆ ನಮ್ಮ ಹಿರಿಯರು ಏನ್ ಮಾಡಿದ್ದಾರೆ, ಸುಮ್ಮನೆ ಮಾಡಿಲ್ಲ ಅವರು. ಯಾರಿಗೇ ಆಗಲಿ ಜೀವನದಲ್ಲಿ ಯಾವುದಾದ್ರೂ ಒಂದು ಕಲೆ ಸಿದ್ಧಿಸ್ಕೋಬೇಕು. ಅದಕ್ಕೆ ಚಿತ್ರಕಲೆ, ಸಂಗೀತ ಕಲೆ, ನೃತ್ಯ ಕಲೆ, ಅನೇಕ ಕಲೆಗಳನ್ನ ಸಂಶೋಧನೆ ಮಾಡಿದ್ರು. ಅನೇಕ ಕಲೆಗಳಿದಾವೆ. ಯಾವುದಾದ್ರೂ ಒಂದು ಕಲೆಯಲ್ಲಿ ಮನಸ್ಸನ್ನು ತೊಡಗಿಸ್ಬೇಕು. ಅದು ನಮಗೆ ಯಾವ್ದು ಇಷ್ಟ ಆಗುತ್ತೋ, ಜನ್ಮ ಜನ್ಮಾಂತರದಿಂದ ಸಾಗಿ ಬಂದಿರುತ್ತೋ ಬೈಕೆ, ಒಂದು ಕಲೆ ಅವನನ್ನು ಪ್ರೀತಿಸಿರ್ತೀವಿ. ಒಬ್ರು ಸಂಗೀತ ಪ್ರೀತಿಸ್ಬೋದು, ಒಬ್ರು ನೃತ್ಯ ಕಲೆ ಪ್ರೀತಿಸ್ಬೋದು, ಒಬ್ರು ಚಿತ್ರಕಲೆ ಪ್ರೀತಿಸ್ಬೋದು, ಮತ್ತಾರು ಇನ್ಯಾವುದೋ ಕಲೆ ಅಥವಾ ಸ್ಪೋರ್ಟ್ಸ್ ಆಟ, ಇಂತಹದ್ರಲ್ಲಿ ಮೊದಲು ನಾವು ಶರೀರವನ್ನು ಗಟ್ಟಿ ಮಾಡ್ಕೊಳ್ಬೇಕು. ಸ್ಥೂಲ ಶರೀರ ಚೆನ್ನಾಗಿ ಗಟ್ಟಿಯಾಗಬೇಕು, ಆರೋಗ್ಯದಾಯಕವಾಗಬೇಕು.
ಅದಕ್ಕೆ ಈ ಯಾರು ಇತರೆ ಸಾಧನೆಗಳನ್ನು ಮಾಡಿರ್ತಾರಲ್ಲ, ಸ್ಪೋರ್ಟ್ಸ್ ಮನ್ ಇರ್ತಾರೆ, ಅವ್ರ ಮನಸ್ಸು ಯೋಗಿ ಸಾಧಕರಷ್ಟು ಚಂಚಲ ಇರಲ್ಲ ಅವ್ರು. ಯಾಕಂದ್ರೆ ಅಲ್ಲಿ ಬಹುಮಾನದ ಮೇಲೆ ಆಸೆ ಇರುತ್ತೆ, ಗೆಲ್ಲಬೇಕು ಅನ್ನೋ ಛಲ ಇರ್ತದೆ, ಅಲ್ಲಿ ಚೆನ್ನಾಗಿ ಕಾನ್ಸಂಟ್ರೇಟ್ ಮಾಡಿರ್ತಾರೆ ಅವರು. ಅದು ಬಹಿರಂಗದ್ದು, ಬಹಿರಂಗದ್ದು ಬೇಕು ಮನಸ್ಸನ್ನು ಗೆಲ್ಲಕ್ಕೆ. Sound mind in a sound body ಅಂತ ಏನ್ ಹೇಳ್ತಾರಲ್ಲ, ಅಂದ್ರೆ ಒಂದು ಉತ್ತಮವಾದ ಶರೀರದಲ್ಲಿ ಉತ್ತಮವಾದ ಮನಸ್ಸಿರಕ್ಕೆ ಸಾಧ್ಯ. ಅದಕ್ಕೆ ಶರೀರವನ್ನ ಮೊದಲು ಗಟ್ಟಿ ಮಾಡ್ಕೊಳ್ಳೋದಕ್ಕೆ ಕಲೆ, ಕ್ರೀಡೆ ಇವೆಲ್ಲ ಇರ್ತಕ್ಕಂಥದ್ದು. ಕಲೆ ಕ್ರೀಡೆಯನ್ನ ನೀವೇನಾದ್ರೂ ಸಾಧಕರಿಗೆ ಕಲಿಸದೆ ಹೋದ್ರೆ, ಜಪಾನ್ ದೇಶದಲ್ಲಿ ಸಾಧಕರು ತುಂಬಾ ಚೆನ್ನಾಗಿ ತಯಾರಾಗ್ತಾರೆ, ಜನ್ ಗುರುಗಳು. ಯಾಕಪ್ಪ ಅಂತಂದ್ರೆ ಅವರು ಯಾವ್ದಾದ್ರೂ ಒಂದು ಕಸರತ್ತು, ದೈಹಿಕ ಕಸರತ್ತು ಮಾಡ್ಲೇಬೇಕು ಅವ್ರು. ಕರಾಟೆನೋ, ಜೂಡೋನೋ, ಮತ್ತೆ ಬೇರೆ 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 ಬೇರೆದೆಲ್ಲ ಇದಾವ, ಕಂಡುಹಿಡಿದಿದ್ದಾರೆ ಆ ಥರದ್ದು. ಹಂಗ ಮಾಡಿದ್ರೆ ಮಾತ್ರ ಶರೀರ ಗಟ್ಟಿ ಆಗುತ್ತೆ, ಇಲ್ದಿದ್ರೆ ಗಟ್ಟಿ ಆಗಲ್ಲ. ವ್ಯಾಯಾಮ ರಹಿತ ಜೀವನ ಅದು ರೋಗದ ಜೀವನವೇ. ಅವನು ಎಷ್ಟೇ ಚೆನ್ನಾಗಿದ್ರು ಕೂಡ ವ್ಯಾಯಾಮ ಮಾಡ್ಲಿಲ್ಲ, ವಾಕಿಂಗ್ ಮಾಡ್ಲಿಲ್ಲ ಅಂತಂದ್ರೆ ನಿಮ್ಮ ಮನಸ್ಸನ್ನು ನೀವು ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಸುಮ್ಮನೆ ಧ್ಯಾನಕ್ಕೆ ಕೂಡಕ್ಕಾಗಲ್ಲ, ಕೂತ್ರು ಪ್ರಯೋಜನ ಇಲ್ಲ. ಆದ್ರಿಂದ ಶಾರೀರಿಕವಾಗಿ ಅದಕ್ಕೆ ಕಾಯಕವೇ ಕೈಲಾಸ ಅಂತ ಶರಣರೇ ಕೇಳಿದ್ರು. ಅವತ್ತಿನ ಕಾಲಕ್ಕೆ ಕಾಯಕಗಳಿದ್ವು. ಇವತ್ತು ಯಂತ್ರೋಪಕರಣಗಳು ಕಂಡು ಹಿಡ್ಕೊಂಡು, ವಾಹನಗಳನ್ನು ಕಂಡು ಹಿಡ್ಕೊಂಡು ನಮ್ಮ ಶಾರೀರಿಕ ಶ್ರಮ, ಬೆವರು ಬರ್ತಕ್ಕಂಥದ್ದು ನಿಂತೆ ಹೋಗಿದೆ ಅಂತ ಇಟ್ಕೊಳ್ಳಿ. ಅದಕ್ಕೆ ಕಾಯಿಲೆಗಳು ಜಾಸ್ತಿ ಆಗಿದೆ, BP, sugar, obesity, ಬೊಜ್ಜಿನ ಸಮಸ್ಯೆ ಇದೆಲ್ಲ ಜಾಸ್ತಿ ಆಗೋದು ಏನಕ್ಕಪ್ಪ ಅಂತಂದ್ರೆ ಶಾರೀರಿಕ ಶ್ರಮ ಇಲ್ಲದೆ ಹೋದ್ರೆ. ನೀವು ಬರ್ದಿಟ್ಕೊಳ್ಳಿ, ನಿಮ್ಮ ಮಕ್ಳಿಗೂ ಕಲಿಸ್ರಿ ಅದನ್ನ, ಮೊಮ್ಮಕ್ಳಿಗೆ ಕಲಿಸ್ರಿ. ಶಾರೀರಿಕ ಶ್ರಮ ಇಲ್ಲ, ಶಾರೀರಿಕ ಸುಖ ಸಿಗಲ್ಲ. ನೀವು ಬೇಕಾದಷ್ಟು ದುಡ್ಡು ಕೊಟ್ಟು ಶಾರೀರಿಕ ಆಯುಷ್ಯ ಹೆಚ್ಚು ಮಾಡ್ಕೊಳಕ್ಕಾಗಲ್ಲ, ರೋಗ ನಿವಾರಣೆ ಮಾಡ್ಕೊಳಕ್ಕಾಗಲ್ಲ, ಸುಖ ಪಡೆಯೋಕ್ಕೂ ಆಗಲ್ಲ. ಈಗ ನೀವು ತಿಂತಾ ಇದ್ದೀರಾ, ಉಣ್ತಾ ಇದ್ದೀರಾ, ಚಲೋ ಚಲೋನೇ ಎಲ್ಲ ಮಾಡ್ತಿರ್ಬೋದು. ಬೆಂಗಳೂರು ಮಕ್ಕಳೆಲ್ಲ ದಪ್ಪ ದಪ್ಪ ಆಗೋಗ್ಬಿಟ್ಟಿದ ಪಾಪ, ಅವಕ್ಕೆ ಏನು ಗೊತ್ತಾಗ್ತಾ ಇಲ್ಲ. ಯಾಕೆ? ತಾಯಿ ತಂದೆಗಳು ಚೆನ್ನಾಗಿ ತಿನ್ನಿಸ್ತಾರೆ, ಬೇಕರಿ ಐಟಮ್ಸ್ ತಿನ್ನಿಸ್ತಾರೆ. ಇನ್ ದೇಹ ಕೆಡ್ತು ಅಂದ್ರೆ ಮನಸ್ಸು ಕೆಟ್ಟೇ ಕೆಡುತ್ತೆ. ಆವಾಗ ಅವನು ಅಪರಾಧಿ ಆಗ್ತಾನೆ ಅಥವಾ ರೋಗಿ ಆಗ್ತಾನೆ, ಹಾರ್ಟ್ ಅಟ್ಯಾಕ್ ಆಗಿ ಸತ್ತು ಹೋಗ್ಬೋದು. ಅದಕ್ಕೆ ಶಾರೀರಿಕ ಶ್ರಮ ನಮ್ಮ ವಿಜ್ಞಾನಿಗಳಿಗೆ, ರಾಜಕಾರಣಿಗಳಿಗೆ ಇದು ಅರ್ಥ ಆಗ್ತಾ ಇಲ್ಲ. ದೇಶವನ್ನ ರೂಪಿಸುವಾಗ ಶ್ರಮ ಸಂಸ್ಕೃತಿಯನ್ನ ನೀವು ತೆಗೆದು ಹಾಕಿದ್ರಿ ಅಂತಂದ್ರೆ ನಿಮ್ಮ ದೇಶ ಆದಷ್ಟು ಬೇಗ ರೋಗಿಗಳ ದೇಶ, ಹುಚ್ಚರ ದೇಶ, ಅಪರಾಧಿಗಳ ದೇಶ ಆಗೇ ಆಗುತ್ತೆ. ಅದನ್ನ ಯಾರು ಅವಾಯ್ಡ್ ಮಾಡೋಕ್ಕಾಗಲ್ಲ, ಯಾರು ತಪ್ಸಕ್ಕಾಗಲ್ಲ. ಗಾಂಧೀಜಿ ಮೂಲಕ ಪರಮಾತ್ಮ ಇದನ್ನ ಭಾರತಕ್ಕೆ ಎಚ್ಚರಿಕೆ ಕೊಟ್ಟ, ವಿಶ್ವಕ್ಕೆ ಎಚ್ಚರಿಕೆ ಕೊಟ್ಟ. ಯಾರು ಕೇಳ್ತಾ ಇಲ್ಲ. ಗಾಂಧೀಜಿ ಬಡ್ಕೊಂಡ್ರು, ಯಂತ್ರಗಳು ಬಹಳ ತರಬೇಡಿ, ಯಂತ್ರಗಳು ಬಹಳ ತರಬೇಡಿ, ಅನಿವಾರ್ಯವಾದದಕ್ಕೆ ಮಾತ್ರ ಯಂತ್ರ ತಗೊಳ್ಳಿ, ಬಾಕಿದಕ್ಕೆಲ್ಲ ನೀವು ಶಾರೀರಿಕ ಶ್ರಮ ಇಟ್ಕೊಳ್ಳಿ ಅಂತ ಹೇಳಿದ್ರು. ಆದ್ರೆ ನೆಹರೂನೇ ಗಾಂಧೀಜಿ ಮಾತು ಕೇಳಲಿಲ್ಲ. ಅವ್ರ ಪಟ್ಟ ಶಿಷ್ಯ, ಪಕ್ಕ ಶಿಷ್ಯ ನೆಹರೂನೇ ಕೇಳಲಿಲ್ಲ. ಅಂದ್ರೆ ಏನ್ ಮಾಡೋದದು? ಕಾಲಾಯ ತಸ್ಮೈ ನಮಃ ನೋಡುವ. ಅದಕ್ಕೆ ನಾವಾದ್ರೂ ಬುದ್ಧಿ ಕಲಿಯೋಣ.
ನಾವು ಕಲಿಬೇಕಾದ್ದೇನು ಅಂದ್ರೆ, ನೀವು ಯಾರೇ ಆಗಿರಿ ಶಾರೀರಿಕ ಶ್ರಮ ಇಲ್ಲದೆ ಹೋದ್ರೆ, ಈಗ ನೋಡಿ ನಾವು ಲೋಕೇಶ್ ಕಣ್ ಕಾಣಿಸಲ್ಲ ಅವ್ರಿಗೆ, ಆದ್ರೆ ಬೆವ್ರು ಎಷ್ಟು ಬರೆಸ್ತಾರೆ ಅಂತಂದ್ರೆ ಅದಕ್ಕೆ ಅಷ್ಟು ಹಾಡುಗಳು ಕಲಿಯಕ್ಕೆ ಅವ್ರಿಗೆ ಆನಂದವಾಗಿರಕ್ಕೆ ಯಾಕೆ ಸಾಧ್ಯ ಆಗಿದೆ ಅಂದ್ರೆ, ಬೆವ್ರು ಬರೆಸ್ತಾರೆ ಬರೆಸ್ತಾರೆ ಬರೆಸ್ತಾರೆ, ಮೈ ತೊಯ್ದೋಗಿರುತ್ತೆ, ಸ್ನಾನ ಮಾಡ್ದಂಗೆ ಆಗಿರುತ್ತೆ, ಎಲ್ಲ ವರ್ಷ ಹೊತ್ತಿಗೆ ತೊಯ್ದೋಗಿರುತ್ತೆ. ಅಂದ್ರೆ ಅದನ್ನು ನಾವು ಕಲ್ತ್ಕೊಂಡಿರ್ಬೇಕು. ಅದನ್ನ ಕಲ್ತ್ಕೊಳ್ಳದೆ ಹೋದ್ರೆ ನಮ್ಮ ಜೀವನದಲ್ಲಿ ಏನು ಸಾಧನೆ ಮಾಡೋಕ್ಕಾಗಲ್ಲ. ಆದ್ರಿಂದ ನಾವು ಶಾರೀರಿಕ ಶ್ರಮ, ನೀವು ಯಾವ ರೀತಿ ಶ್ರಮ ಪಡ್ತೀರೋ ಗೊತ್ತಿಲ್ಲ, ವಾಕಿಂಗ್ ಮಾಡ್ತಿರೋ, ವ್ಯಾಯಾಮ ಮಾಡ್ತಿರೋ, ಯೋಗ ಮಾಡ್ತಿರೋ, ಜಿಮ್ ಮಾಡ್ತಿರೋ ಗೊತ್ತಾಯ್ತಲ್ಲ, ಇಲ್ಲ ನಿಮ್ ಕಸ, ನಿಮ್ದು ಬಟ್ಟೆ ಏನಾರು ಮಾಡ್ಕೊಳ್ಳಿ ಅಂದ್ರೆ ನಿಮಗೆ ಜೀವನದಲ್ಲಿ ಆರೋಗ್ಯ ಸಿಗುತ್ತೆ, ಸುಖ ಸಿಗುತ್ತೆ. ಇಲ್ಲದೆ ಹೋದ್ರೆ ಯಾವ ಕಾರಣಕ್ಕೂ ಸಿಕ್ಕಲ್ಲ, ಯಾವ ಕಾರಣಕ್ಕೂ ಸಿಕ್ಕಲ್ಲ. ಎಷ್ಟೋ ಜನ ತಾಯಂದ್ರು ಮನೆ ಗುಡಿಸೋದು, ಸಾರಿಸೋದು, ಒರೆಸೋದ್ರಲ್ಲೇ ವ್ಯಾಯಾಮ ಮಾಡ್ಬಿಡ್ತಾರೆ. ಅದು ಒಳ್ಳೇದೇ, ಆಳುಗಳನ್ನ ಇಟ್ಕೊಳ್ಳಲ್ಲ, ಅದರಿಂದನೂ ಆರೋಗ್ಯ ಚೆನ್ನಾಗಿರುತ್ತೆ. ಈಗ ಎಲ್ಲದಕ್ಕೂ ಅದಕ್ಕೂ ರೋಬೋಟ್ ಬಂದವು ಗುಡ್ಸೋಕ್ಕೆ ಸಾರ್ಸೋಕ್ಕೆಲ್ಲ. ಹಂಗ್ ಮಾಡಿದ್ರೆ ಏನ್ ಮಾಡೋಕ್ಕಾಗತ್ತೆ? ಏನು ಮಾಡೋಕ್ಕಾಗಲ್ಲ, ನೀವು ಸಾಧನೆ ಮಾಡೋಕ್ಕಾಗಲ್ಲ, ಕೆಲಸ ಮಾಡೋಕ್ಕಾಗಲ್ಲ, ಅಂದ್ರೆ ಶರೀರ ಚೆನ್ನಾಗಿರಲ್ಲ. ಆದ್ರಿಂದ ಧ್ಯಾನಕ್ಕೆ ಮೊದಲು ಹೋಗ್ಬೇಡಿ. ನಾನು ನಿಮ್ಮ ನೆನೆವೆ ನೆನಲು ತಾನು ನಿಮ್ಮ ನೆನೆಯದಯ್ಯ, ನೆನೆಯಲ್ಲ ಅದು. ಶ್ವಾನನಂತೆ ಹಲವು ಕಡೆಗೆ ಹರಿಯುತ್ತಿರ್ತದೆ. ಹೌದು ನಿಜ, ನಾಯಿಯಂತೆ ಅನೇಕ ಕಡೆ ಸುತ್ತುತ್ತಾ ಇರುತ್ತೆ ಮನಸ್ಸು. ಆದ್ರೆ ಬೈಕೊಂಡ್ರೆ ನಮಗೆ ನಾವೇ ಬೈಕೊಂಡಂಗೆ. ಧ್ಯಾನ ಮೌನ ಜಪದೊಳಿರದು ನಾನು ಇದರ ಸಂಘದಿಂದ ಜ್ಞಾನಹೀನನಾಗಿ ಕೆಟ್ಟು ಹೋದೆ ನಕ್ಕಟ. ಧ್ಯಾನ ಮೌನ ಮಾಡು ಅಂದ್ರೆ ಅದು ಮಾಡ್ತಾ ಇಲ್ಲ, ಆದ್ರಿಂದ ನಾನು ಕೆಟ್ಟು ಹೋದೆ. ಮುಂದೆ ಹೇಳ್ತಾರೆ, ಅಂಗಗುಣದ ನಡೆಗಳೆನಲು ಹಿಂಗಿಸುತ್ತ ಬರುತ್ತಲಿಹುದು, ಲಿಂಗ ನೆನಹು ಎನಲು ಎಲ್ಲೊಂದು ಸುಳಿಪೋಪುದು, ಮಂಗಳಾತ್ಮ ಷಡಕ್ಷರಿಯ ಲಿಂಗ ನಿಮ್ಮ ನೆನೆಯದಿರ್ಪ ಕೊಂಗು ಮನವ ಶಿಕ್ಷಿಸೆನ್ನ ಅಳಲು ಹೋಗಲಿ. ಅಂಗಗುಣಗಳು ಅಂದ್ರೆ ಉಣ್ಣೋದು, ತಿನ್ನೋದು, ಗಲಾಟೆ ಮಾಡೋದು, ಮಾತಾಡೋದು, ಜಗಳ ಮಾಡೋದು ಅಂದ್ರೆ ಖುಷಿ ಮನಸ್ಸಿಗೆ, ಗೊತ್ತಾಯ್ತಲ್ವ? ನಿದ್ದೆ ಮಾಡೋದು ಅಥವಾ ವಿಷಯಾಸಕ್ತಿಯಲ್ಲಿ ತೊಡಗೋದು ಖುಷಿ ಮನಸ್ಸಿಗೆ. ಅಂಗಗುಣದ ನಡೆಗಳೆನಲು ಹಿಂಗಿಸುತ್ತ ಬರುತ್ತಲಿಹುದು, ಈಡೇರಿಸುತ್ತದನ್ನ. ಲಿಂಗ ನೆನಹು ಎನಲು ಎಲ್ಲೋ ನುಸುಳಿ ಪೋಪುದು, ಲಿಂಗ ನೆನಪು ಮಾಡು, ಧ್ಯಾನ ಮಾಡು, ಕೂತ್ಕೊಂಡ್ರೆ ಎಲ್ಲೆಲ್ಲ ಹೊರಟೋಗ್ಬಿಡುತ್ತೆ. ಲಿಂಗ ನೆನಹು ಎನಲು ಎಲ್ಲೋ ನುಸುಳಿ ಪೋಪುದು, ಮಂಗಳಾತ್ಮ ಷಡಕ್ಷರಿಯ ಲಿಂಗ ನಿಮ್ಮ ನೆನೆಯದಿರ್ಪ ಕೊಂಗು ಮನವ ಶಿಕ್ಷಿಸೆನ್ನ ಅಳಲು ಹೋಗಲಿ. ಪರಮಾತ್ಮನಿಗೆ ಬೇಡ್ಕೊಂತಾರ ಅವರು, ಆದ್ರೆ ಪರಮಾತ್ಮ ಏನು ಶಿಕ್ಷಿಸಲ್ಲ ಮನಸ್ಸನ್ನ, ನಾವೇ ತಯಾರಾಗ್ಬೇಕು. ನಾವು ಪರಮಾತ್ಮ ನೋಡ್ತಾನಷ್ಟೇ, ನೀನು ಮನ್ಸನ್ನ ರೆಡಿ ಮಾಡು, ಮನ್ಸಿಲ್ದಂಗಾಗು, ಆವಾಗ ನನ್ನ ಜಾಗೃತಿ ಒಳಗಡೆ, ಅದೇನು ಎಲ್ಲಿಂದನೋ ಬರ್ಬೇಕು ಅಂತಲ್ಲ, ಆತ್ಮ ಜಾಗೃತಿ ಒಳಗಡೆಯಿಂದನೇ ಆಗುತ್ತೆ. ಆದ್ರೆ ಮನಸ್ಸನ್ನ ಘನಮನವನ್ನಾಗಿ, ಈಗ ನಮ್ಮೆಲ್ಲರ ಮನಸ್ಸು ಅಳಿಮನ ಆಗಿದೆ, ಈ ಅಳಿಮನವನ್ನ ಘನಮನವನ್ನಾಗಿ ಮಾಡಿಕೊಳ್ಳುವ ಪ್ರಯತ್ನ ಮಾಡಲೇಬೇಕು ಪ್ರತಿಯೊಬ್ರು. ನೀವು ಯಾವುದಾದ್ರೂ ಕ್ಷೇತ್ರದಲ್ಲಿ, ಬರೀ ಇದು ಸಾಧಕರಿಗೆ ಅಷ್ಟೇ ಅನ್ವಯ ಆಗುತ್ತೆ ಅಂತಲ್ಲ, ನೀವೇನೇ ವ್ಯಾಪಾರ ಮಾಡ್ರಿ, ಮತ್ತೇನೇ ಕೆಲಸ ಮಾಡಿ, ನಿಮ್ಮ ಕೆಲಸದಲ್ಲಿ ಮನಸ್ಸು ತೊಡಗಿಸ್ಬೇಕು ಅಂದ್ರೆ ದೈಹಿಕ ಶ್ರಮ, ಉಪವಾಸ, ಪ್ರಾಣಾಯಾಮ, ಯೋಗ ಅದನ್ನ ಮಾಡಿಕೊಂಡೇ ನೀವು ಕೆಲಸಕ್ಕೆ ಕುತ್ಕೋಬೇಕು. ಬೆಳಿಗ್ಗೆ ಬೇಗ ಎದ್ಬಿಟ್ಟು ನಿಮ್ದು ಏನ್ ಸಾಧನೆ ಇದೆ ಅದನ್ನ ಪ್ರತಿಯೊಬ್ರು ಮಾಡ್ಬೇಕು. ಯಾರೊಬ್ರು ಮಾಡಿದ್ರೆ ಸಾಧನೆ, ಯೋಗಿಗಳಷ್ಟೇ ಮಾಡ್ಬೇಕು ಅಂತಲ್ಲ, ಎಲ್ಲರೂ ಮಾಡ್ಲೇಬೇಕು. ಯಾರು ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ಯಶಸ್ಸನ್ನು ಸಾಧಿಸ್ಬೇಕು ಅಂತ ಮಾಡ್ತೀರೋ ಬೆಳಿಗ್ಗೆ ಯಾವ್ದಾದ್ರು ರೂಪದಲ್ಲಿ ಬೆವರು ಬರೆಸ್ಲೇಬೇಕು ನೀವು. ಅದಕ್ಕೆ ನಾನು ಹೇಳ್ತಿರ್ತೀನಿ, ಧ್ಯಾನ ಕೂತ್ಕೊಳ್ಳೋದಿದ್ರು ಚಿಂತೆ ಇಲ್ಲ, ಬೆವರು ಬರೆಸುವಂತ ವ್ಯವಸ್ಥೆ ಮಾಡ್ಕೊಳ್ಳಿ. ಅದೇ ಅಲ್ಲಿವರೆಗೂ ನಿಮ್ಗೆ ಆನಂದ ಸಿಕ್ಕಲ್ಲ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.